ಶಾಸಕ ನಾಡಗೌಡರಿಂದ ನಿರ್ಮಾಣ ಹಂತದ ಮನೆಗಳ ಪರಿಶೀಲನೆ. ತಾಳಿಕೋಟೆ ಪಟ್ಟಣದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ G+3 ಮಾದರಿಯ ಮನೆಗಳ ಕಟ್ಟಡ ಕಾಮಗಾರಿಯನ್ನ ಹಾಗೂ 2 ಕೋಟಿಯ ತಮ್ಮ ವಿಶೇಷ ಅನುದಾನದಲ್ಲಿ ನಿರ್ಮಾಣವಾಗಲಿರುವ ಕಾಯಿಪಲ್ಯ ಮಾರುಕಟ್ಟೆ ಪ್ರಾಂಗಣವನ್ನು ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ ಅಪ್ಪಾಜಿ ನಾಡಗೌಡರು ಸೋಮವಾರ ಸಂಜೆ ಅಧಿಕಾರಿಗಳ ತಂಡದೊಂದಿಗೆ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿ G+3 ಮಾದರಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಮನೆ ಕಟ್ಟಡಗಳು ಮುಕ್ತಾಯ ಹಂತದಲ್ಲಿದ್ದು ಅದನ್ನು ಬೇಗನೆ ಮುಕ್ತಾಯಗೊಳಿಸಲು ಗುತ್ತಿಗೆದಾರರಿಗೆ ಸೂಚಿಸಿದ್ದೇನೆ. ಇದು ಹೈಟೆಕ್ ಮಾದರಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಮನೆಗಳು. ಇದರಿಂದ ಬಡವರಿಗೆ ಹೆಚ್ಚು ಅನುಕೂಲವಾಗುತ್ತದೆ ಎಂದು ಹೇಳಿದರು. ಇನ್ನು ಇದೇ ರೀತಿಯಾಗಿ ತಾಳಿಕೋಟೆಯ ಸಮಗ್ರ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡುತ್ತಿದ್ದು, ನನ್ನ ವಿಶೇಷ ಅನುದಾನದಲ್ಲಿ 2 ಕೋಟಿ ವೆಚ್ಚದಲ್ಲಿ ಕಾಯಿಪಲ್ಯ ಮಾರುಕಟ್ಟೆ ನಿರ್ಮಾಣ ಮಾಡಲಾಗುವುದು. ಈ ಕಾಮಗಾರಿಯನ್ನು ಆದಷ್ಟು ಬೇಗ ಆರಂಭಿಸಲು ಮುಖ್ಯಾಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ನನ್ನ ಮತಕ್ಷೇತ್ರದ ಮೂರು ದೊಡ್ಡ ಪಟ್ಟಣಗಳಲ್ಲಿ ಈ ರೀತಿಯ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿವೆ. ಇದಕ್ಕೆ ಕ್ಷೇತ್ರದ ಜನರ ಸಹಕಾರ ಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಪ್ರಭುಗೌಡ ಮದರ್ಕಲ್, ಸುರೇಶ್ ದಣಿ,
ಇಡೀ ದಿವಸ ಬರೀ ಅದೇ ಕೆಲಸ ಮಾಡ್ತೀವಿ, ಬೇರೆ ಏನು ಕೆಲಸ ಮಾಡೋದಿಲ್ಲ. 10 ಗಂಟೆಗೆ ಬರ್ತೀವಿ. 10 ಗಂಟೆಯಿಂದ ರಾತ್ರಿ 6 ಗಂಟೆವರೆಗೂ ಬರೀ ಇದಕ್ಕೆ ಆನ್ ಆಗ್ತೈತೆ ಲಿಫ್ಟಿಗೆ. ಏನೂ ತೊಂದರೆ ಆಗೋದಿಲ್ಲ ನಿಮಗೆ. ಜನರೇಟರ್ ಪ್ರೊವಿಷನ್ ನೀವು ಮಾಡಿವಲ್ಲ?
ಜನರೇಟರ್ ಈಗ ಅವ್ರದ್ರಾಗ ಇಟ್ಟಿಲ್ಲ ಸರ್.
ಸೋಲಾರು ಮಾಡಿಲ್ಲ?
ಸೋಲಾರ್ ಮ್ಯಾಗ ಮಾಡ್ಬೋದು ಸರ್ ಅಲ್ಲಿ.
ಲೇಬರ್ ಕಾರ್ಡ್ ಎಷ್ಟು ಜನರ ಹತ್ರ ಅದಾವು?
ಮ್ಯಾಕ್ಸಿಮಮ್ ಇದ್ರಾಗ
ಅದಾವ?
ಮ್ಯಾಕ್ಸಿಮಮ್ ಅದಾವ ಸರ್, ಒಂದು 20-30%.
ಲೇಬರ್ ಕಾರ್ಡ್ ಇದ್ದವ್ರದ್ದು ಒಂದಿಷ್ಟು ಮಂದಿಗೆ ಅಲಾಟ್ ಮಾಡಲಿ.
ಸರ್, ಅದು ಟಾರ್ಚ್ ತೆಗಿರಿ. ಟಾರ್ಚ್ ಬಾಗಿರಿ ಸರ್.
ಟಾರ್ಚ್ ಹಾಗೆ ಕವರೇಜ್ ಆಗ್ತದೆ, ಅದರೊಳಗೆ ಮಾಡಿಸ್ಬೋದು.
ನೀವು ಜವಾಬ್ದಾರಿ ಕೊಡ್ಬೇಕು ಸರ್, ಒಬ್ಬ ತಿರುಗಾಡಿ ಮಾಡ್ಬೇಕು ಬೆನ್ನತ್ತಿ.
ಚೀಫ್ ಆಫೀಸರ್ ಯಾವಾಗ ನಂಗಡ ಹೊಡಿತೀರಿ ಇದನ್ನು?
ನಾಳೆನೇ ಚಾಲೂ ಮಾಡಿ.
ಮಾಡ್ರಿ. You can first H.K. Patil ಅದು ಬರ್ತಾರೆ, ಸೆಕೆಂಡು ಅಥವಾ ಥರ್ಡ್ ಇಟ್ಬಿಟ್ಟು.
ಸರ್, ಇನ್ನೊಂದು ಏನಿದೆ, ಮೊನ್ನೆ ರಾಜೀವ್ ಗಾಂಧಿ ಹೋದಾಗ
ನಾಡಗೌಡ ಬಿಂಜಲಬಾವಿ, ಸಿದ್ದನಗೌಡ ಪಾಟೀಲ್ ನಾವದಗಿ, ಅಕ್ಕಮಹಾದೇವಿ ಕಟ್ಟಿಮನಿ, ಸಂಗನಗೌಡ ಅಸ್ಕಿ, ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ಶರಣು ದನಿ ದೇಶಮುಖ್, ಹುಸೇನ್ ಬಾಷಾ ಜಮಾದರ್, ನಿರಂಜನ ಶಾ ಮಕಾಂದರ್, ರೋಷನ್ ಡೋಣಿ, ಮುದೀನ್ ಸಾಬ್ ನಗಾರ್ಚಿ, ಆಸಿಫ್ ಕೆಂಬಾವಿ, ಗೋಪಾಲ್ ಕಟ್ಟಿಮನಿ, ಪುರಸಭೆ ಮುಖ್ಯಾಧಿಕಾರಿ ವಸಂತ ಪವಾರ್, ಗುತ್ತಿಗೆದಾರ ಫೈರೋಜ್ ಬೆಟಗೇರಿ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ದೇವು ಕುಂಚ್ಬಾಳ್, C9 Kannada, Talikote.